ಇಂದಿನ Mayavi Kannada ಎಪಿಸೋಡ್ನಲ್ಲಿ ನಾವು ಕೇಳಲಿರುವ ಕತೆ ಸಾಧಾರಣ ಸಿನಿಮಾ ಕಥೆಯಲ್ಲ, ಕನ್ನಡ ಚಿತ್ರರಂಗದ ಒಬ್ಬ ವ್ಯಕ್ತಿಯ ದಿಕ್ಕೇ ತಿರುಗಿಸಿದ ಕಥೆಯಾಗಿದೆ. ಸುಧಾ ಪತ್ರಿಕೆಯಲ್ಲಿ ಪ್ರಕಟವಾದ ಒಂದು ಸ್ಫೋಟಕ ರಾಜಕೀಯ ಕ್ರೈಮ್ ಕತೆ. ಅದನ್ನು ಕೇಳಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಇಬ್ಬರೂ ಆಸಕ್ತರಾಗಿದ್ದರು. ಆದರೂ ಅಂತಿಮವಾಗಿ ಈ ಪಾತ್ರಕ್ಕೆ ಒಬ್ಬನೇ ಸೂಕ್ತ ಎಂದು ತೀರ್ಮಾನಿಸಲ್ಪಟ್ಟ ನಟ ರೆಬಲ್ ಸ್ಟಾರ್ ಅಂಬರೀಶ್. ಯಾಕೆ ನಿರ್ಣಯ ಬದಲಾಯಿತು? ಅಷ್ಟು ದೊಡ್ಡ ದಿಗ್ಗಜರು ಸಿನಿಮಾ ಇಷ್ಟಪಟ್ಟಿದ್ದರೂ ಯಾವ ರಹಸ್ಯ ಮಾತುಗಳಿಂದ ಸಿನಿಮಾ ಹೀರೋ ಬದಲಾದರು? ಕೊನೆಗೆ ರಾಜ್ಕುಮಾರ್ ಅವರು ಒಪ್ಪಿಕೊಂಡು ಸಿನಿಮಾ ಬಿಟ್ಟಿದ್ದೇಕೆ? ಹಾಗೂ ಈ ಸಿನಿಮಾ ಅಂಬರೀಶ್ ಅವರನ್ನ ರೆಬಲ್ ಸ್ಟಾರ್ ಆಗಿ ಮಾಡಿದ್ದು ಹೇಗೆ? ಇಂದು ಆ ಎಲ್ಲ ಮರ್ಮವನ್ನ ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. ಯಾವುದೇ ಚಿತ್ರದ ಮೊದಲ ಪ್ರೇಕ್ಷಕ ನಿರ್ದೇಶಕನೇ ಆಗಿರುತ್ತಾನೆ. ಒಬ್ಬ ಶಿಲ್ಪಿ ಕಲ್ಲು ಕಡಿಯುವಂತೆ ನಿಧಾನವಾಗಿ ರೂಪಿಸುತ್ತಾನೆ. ನಟರನ್ನ ಮನಸ್ಸಿನಲ್ಲಿಟ್ಟುಕೊಂಡು ಅವರಿಗೆ ಸೂಕ್ತ ಕತೆ ಮಾಡುವುದು, ಕತೆಗೆ ತಕ್ಕ ನಟರನ್ನ ಆಯ್ಕೆ ಮಾಡಿಕೊಳ್ಳುವುದು ರೂಢಿಯಲ್ಲಿದೆ. ಅಂತಿಮವಾಗಿ ನಿರ್ದೇಶಕನೇ ತಮ್ಮ ಚಿತ್ರಕ್ಕೆ ಯಾರು ನಾಯಕ ನಾಯಕಿ ಆಗಬೇಕೆಂದು ತೀರ್ಮಾನಿಸಲಾಗುತ್ತದೆ. ಕೆಲವೊಮ್ಮೆ ಯಾವುದೇ ಒತ್ತಡಕ್ಕೆ ಸಿಲುಕಿ ಬದಲಿಸಬೇಕಾದ ಅನಿವಾರ್ಯತೆ ಕೂಡ ಎದುರಾಗುತ್ತದೆ. ಎಪ್ಪತ್ತರ ದಶಕದಲ್ಲಿ ಟಿವಿಗಳು, ಮೊಬೈಲ್ ಫೋನ್ಗಳು, ಇಂಟರ್ನೆಟ್ ಯಾವುದೂ ಇರಲಿಲ್ಲ. ಜನರು ಮನರಂಜನೆಗಾಗಿ ನಾಟಕ, ಸಿನಿಮಾ, ರೇಡಿಯೋ, ವಾರಪತ್ರಿಕೆಗಳಿಗೆ ಅವಲಂಬಿತರಾಗಿದ್ದರು. ಅಂದಿನ ದಿನದಲ್ಲಿ ವಾರಕ್ಕೊಂದು ಅದ್ಭುತ ಕಥೆಯನ್ನ ಹೊತ್ತು ತರುತ್ತಿದ್ದ ಪತ್ರಿಕೆ ಎಂದರೆ ಅದು ಸುಧಾ ಪತ್ರಿಕೆ. ಸುಧಾ ಪತ್ರಿಕೆಯು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪಿತವಾದ ಒಂದು ಜನಪ್ರಿಯ ಕನ್ನಡ ವಾರಪತ್ರಿಕೆಯಾಗಿದ್ದು, ಇದು ಕಾದಂಬರಿಗಳು, ಸಾಹಿತ್ಯ ಲೇಖನಗಳು ಮತ್ತು ಸಮಕಾಲೀನ ವಿಷಯಗಳನ್ನು ಒಳಗೊಂಡಿತ್ತು. ಕನ್ನಡಿಗರು ವಾರಕ್ಕೆ ಒಮ್ಮೆ ಸುಧಾ ಪತ್ರಿಕೆಗಾಗಿ ಕಾಯುತ್ತಿದ್ದರು. ಎಲ್ಲ ಮನೆಗಳಲ್ಲಿ ಒಂದೇ ಉತ್ಸಾಹ, ಈ ವಾರದ ಕಥೆಯಲ್ಲಿ ಏನಾಗಿದೆ ಎಂದು. ಏಕೆಂದರೆ ಆ ಪತ್ರಿಕೆಯಲ್ಲಿ ಧಾರಾವಾಹಿ ಶೈಲಿಯ ಬರುವ ಕಥೆಗಳು ಜನರನ್ನ ಹುಚ್ಚರನ್ನೇ ಮಾಡಿದ್ದವು. ಪತ್ರಿಕೆ ಬಿಡುಗಡೆಯಾದ ದಿನ ಜನರ ಗದ್ದಲ, ಕತೆ ಓದಿ ಮುಗಿಸಿದರೆ ಮುಂದೇನು ಆಗುತ್ತೆ ಅನ್ನೋ ಕುತೂಹಲ ಮನೆ ಮಾಡಿತ್ತು. ಅಲ್ಲಿ ಪ್ರತಿ ವಾರ ಸೀರಿಯಲ್ ಸ್ಟೋರಿ ಬರ್ತಿತ್ತು. ಅದರಲ್ಲೊಂದು ಕತೆ ಅಂತ ಲೇಖಕ ಎಚ್ ಕೆ ಅನಂತರಾವ್. ಈ ಕತೆ ಸಸ್ಪೆನ್ಸ್ ಮತ್ತು ಪೊಲಿಟಿಕ್ಸ್ ಕತೆಯಾಗಿತ್ತು. ಈ ಕಥೆಯನ್ನ ಓದಿ ಬೆರಗಾದವರು Rajendra Singh Babu ಅವರು. ಕಲ್ಪನೆಯನ್ನೇ ಸಿನಿಮಾ ಮಾಡುವ ಸಾಮರ್ಥ್ಯ ಹೊಂದಿದ ನಿರ್ದೇಶಕ. ಅವರಿಗೆ ಕತೆ ಬಹಳ ಇಷ್ಟವಾಗಿ ಈ ಕತೆ ಸಿನಿಮಾ ಆಗಬೇಕೆಂದು ನಿರ್ಧಾರ ಮಾಡುತ್ತಾರೆ. ಕತೆ ಸಿದ್ಧವಾಗುತ್ತೆ, ಸಿನಿಮಾ ರೂಪ ಪಡೆಯಲು ಶುರುವಾಗುತ್ತೆ. ಈ ಮಧ್ಯೆ ಬಾಬು ಅವರು ಕತೆ ಹೇಳಲು ಡಾಕ್ಟರ್ ರಾಜ್ಕುಮಾರ್ ಅವರ ಕಡೆಗೆ ಹೋದರು. ಎಲ್ಲ ಮಾತುಕತೆಯ ನಂತರ ಈ ಸಿನಿಮಾ ಅಂಬರೀಶ್ ಅವರ ಪಾಲಾಗುತ್ತದೆ ಹಾಗೂ ವಿಷ್ಣುವರ್ಧನ್ ಅವರಿಗೂ ಕೂಡ ಈ ಸಿನಿಮಾ ಸಿಗುವುದಿಲ್ಲ. ಎಲ್ಲ ಕಾರಣಗಳನ್ನ ಕೊನೆಯಲ್ಲಿ ನೋಡೋಣ. ಆದರೆ ಈ ಸಿನಿಮಾಗೆ ಅಂಬರೀಶ್ ಅವರು ಹೀರೋ ಅಂದಾಗ ಇಡೀ ಚಿತ್ರರಂಗವೇ ನಕ್ಕಿತ್ತು. ಅಂಬರೀಶ್ ಹೀರೋನ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದವನು ಇವನು ಹೇಗೆ ಇಷ್ಟು ದೊಡ್ಡ ಚಿತ್ರವನ್ನ ಹೊತ್ತುಕೊಳ್ಳುತ್ತಾನೆ? ವಿತರಕರು ಒಪ್ಪಲಿಲ್ಲ, ನಿರ್ಮಾಪಕರು ಹಿಂಜರಿದರು, ಹಣ ಕೊಡುವವರು ಮುಖ ತಿರುಗಿಸಿದರು.
ಆದರೆ ಬಾಬು ಸರ್ ಮಾತ್ರ ಬಗ್ಗಲಿಲ್ಲ. ಅಂಬರೀಶ್ ಮಾಡ್ತಾರೆ, ಈ ಪಾತ್ರಕ್ಕೆ ಅವನೇ ಸೂಕ್ತ. ಅವರ ನಂಬಿಕೆ ಕಲ್ಲಿನಂತೆ ಗಟ್ಟಿಯಾಗಿತ್ತು. ಶೂಟಿಂಗ್ ಶುರುವಾಗುತ್ತೆ. ಕಥೆಯ ಗರ್ಭಭಾಗಕ್ಕೆ ಹೋದಂತೆ ತಂಡದವರಿಗೆ ನಡುಕ ಶುರುವಾಗುತ್ತೆ. ಇಷ್ಟು ಕತ್ತಲೆಯ ರಾಜಕೀಯ, ಇಷ್ಟು ನಿರ್ದಯ ಅಂತ್ಯ. ಚಿತ್ರ ಮುಗಿಯಿತು. ಫಸ್ಟ್ ಕಾಪಿ ತೋರಿಸಲಾಗುತ್ತದೆ. ಅಲ್ಲಿ ಮತ್ತೆ ಅನುಮಾನ, ಜನರು ಇದನ್ನ ನೋಡ್ತಾರಾ, ಇದು ಓದುಗರ ಕತೆ, ಪ್ರೇಕ್ಷಕರಿಗೆ ಒಪ್ಪೋದಿಲ್ಲ ಎಂದು. ಆದರೆ ಜನರು ಏನು ಮಾಡಿದರು ಗೊತ್ತಾ? ತೆರೆ ಮೇಲೆ ಕತ್ತಲು ಹರಿಯುತ್ತಿದ್ದರೂ ಅಂಬಿಯವರ ಕಣ್ಣುಗಳಲ್ಲಿದ್ದ ಕೋಪ, ಅನ್ಯಾಯದ ವಿರುದ್ಧ ತೀವ್ರ ಕ್ರೋಧ, ಅವರಲ್ಲಿದ್ದ ಸಾಮರ್ಥ್ಯ ಪ್ರೇಕ್ಷಕರು ಗುರುತಿಸುತ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಅಂಬರೀಶ್ ಅವರಿಗೆ ಈ ಸಿನಿಮಾ ದೊಡ್ಡ ಬ್ರೇಕ್ ಕೊಟ್ಟಿತ್ತು. ನಲವತ್ನಾಲ್ಕು ವರ್ಷಗಳ ಹಿಂದೆ ಈ ಸಿನಿಮಾ ನಲವತ್ತು ಲಕ್ಷ ರೂಪಾಯಿ ಹೆಚ್ಚು ಕಲೆಕ್ಷನ್ ಮಾಡಿ ಸಂಚಲನ ಸೃಷ್ಟಿಸಿತ್ತು. ಅವತ್ತಿನ ಕಾಲಕ್ಕೆ ಅದ್ಭುತ ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಇದು ಪಾತ್ರವಾಗಿತ್ತು. ಮುಂದೆ ಈ ಸಿನಿಮಾ ಇಂತಹ ಹಲವು ಸಿನಿಮಾಗಳಿಗೆ ಪ್ರೇರಣಾದಾಯಕವಾಗಿತ್ತು. ನಂತರ ಅಂತ ಚಿತ್ರವನ್ನು ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳಲ್ಲೂ ರೀಮೇಕ್ ಮಾಡಿದರು. ಅಂಬರೀಶ್ ಅವರು ರೆಬಲ್ ಸ್ಟಾರ್ ಆಗಿ ಈ ಸಿನಿಮಾದಿಂದ ಜನ್ಮ ತಳೆದರು. ಈ ಚಿತ್ರವು ಮೂರು ಭಾಗಗಳಲ್ಲಿ ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಿತು. ಹೀಗಾದರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರು ಕೂಡ ಇಷ್ಟಪಟ್ಟಿದ್ದ ಈ ಕಥೆಯಿಂದ ಅವರು ಹಿಂದೆ ಸರಿಯಲು ನಿಜವಾದ ಕಾರಣವೇನು? ಕತೆ ಕೇಳಿದಾಗ ರಾಜ್ಕುಮಾರ್ ಅವರಿಗೆ ಕತೆ ತುಂಬಾ ಇಷ್ಟವಾಗಿತ್ತು. ಕಥೆಯಲ್ಲಿನ ಟ್ವಿಸ್ಟ್, ರಾಜಕೀಯ ಪರಿಸ್ಥಿತಿ, ಕ್ಲೈಮ್ಯಾಕ್ಸ್ ಅವರಿಗೆ ಸಿನಿಮಾ ಮಾಡಲು ಆಸೆಯೂ ಕೂಡ ಹುಟ್ಟಿತ್ತು. ಆದರೆ ಬಾಬು ಅವರಿಗೆ ಒಂದು ಭಯ ಕಾಡ್ತಾ ಇತ್ತು. ಅವರು ಅಣ್ಣವರಿಗೆ ಹೇಳಿದರು, ಅಣ್ಣ, ನಿಮ್ಮ ಮುಂದೆ ಗರ್ಭಿಣಿ ಹೆಂಗಸನ್ನ ಒದ್ದು ಸಾಯಿಸುತ್ತಾರೆ, ನೀವು ಹೀರೋ ಆಗಿ ಕೊನೆಯಲ್ಲಿ ಸೋಲು ಕಾಣ್ತೀರಿ, ಜನ ನಿಮ್ಮನ್ನ ದೇವರಂತೆ ನೋಡ್ತಾರೆ, ಅದು ಅವರಿಗೆ ಶಾಕ್ ಆಗುತ್ತೆ, ಇದು ನಿಮ್ಮ ಇಮೇಜ್ಗೆ ಸೂಟ್ ಆಗೋದಿಲ್ಲ ಎಂದು. ಇದನ್ನು ಕೇಳಿದ ರಾಜ್ಕುಮಾರ್ ಅವರು ಆಲೋಚಿಸಿ ಹೊತ್ತು ಕಳೆಯುತ್ತದೆ. ಅಂತಿಮವಾಗಿ ಅವರು ಕಾಲ್ಮ್ ಆಗಿ ಹೇಳಿದರು, ಈ ಕತೆ ನನಗೆ ಸೂಟ್ ಆಗಲ್ಲ, ನೀವು ಬೇರೆ ಹೀರೋವನ್ನ ನೋಡಿಕೊಳ್ಳಿ ಎಂದು. ಆದರೆ ಕಥೆಯಲ್ಲಿ ಇನ್ನೂ ದೊಡ್ಡ ರಹಸ್ಯವಿದೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸೂಟ್ ಆಗಲಿಲ್ಲ ಎನ್ನುವುದೇ ಒಂದು ಕಾರಣ, ಆದರೆ ಇದೇ ಒಂದು ಕಾರಣವಲ್ಲ. ಹುಟ್ಟಿ ಬೆಳೆದ ಸಂಸ್ಕಾರ, ಅಭಿಮಾನಿಗಳ ಮೇಲೆ ಹೊಂದಿದ್ದ ಗೌರವ, ಹೀರೋ ಎಂದರೆ ಜನರ ಮನಸ್ಸಲ್ಲಿ ಆಶೆ ಎಂಬ ಭಾವನೆ. ರಾಜ್ಕುಮಾರ್ ಅವರಿಗೆ ಹೀರೋ ಸೋಲುವ ಕತೆ ಇದು ಪಾತ್ರಕ್ಕಿಂತ ದೊಡ್ಡ ಹೊಣೆಯಾಗಿತ್ತು. ಹಾಗೂ ವಿಷ್ಣುವರ್ಧನ್ ವಿಷಯದಲ್ಲಿ ಸಿನಿಮಾದಲ್ಲಿ ವಿಷ್ಣು ಸರ್ ಪಾತ್ರ ಕೊನೆಯಲ್ಲಿ ವೀಕ್ ಆಗಿ ಕಾಣಬಾರದು. ವಿಷ್ಣು ಸರ್ಗೆ ಪಾತ್ರ ಇಷ್ಟವಿದ್ದರೂ ಮಾರ್ಕೆಟ್ ಮತ್ತು ಫ್ಯಾನ್ ಬೇಸ್ಗೆ ಇದು ಅಕ್ಸೆಪ್ಟ್ ಮಾಡೋದಿಲ್ಲ ಎಂದು ತೀರ್ಮಾನಿಸಲಾಯಿತು. ಮೂರು ದಿಗ್ಗಜರು ಕೂಡ ಇಷ್ಟಪಟ್ಟ ಕತೆ, ಆದರೆ ಒಬ್ಬ ರಿಲೇಟಿವ್ಲಿ ಹೊಸ ನಟನಿಗೆ ಸಿಕ್ಕಿದ್ದು ಯಾಕೆ? ಒಂದೇ ಉತ್ತರ. ಕ್ಯಾರೆಕ್ಟರ್ಗೆ ಅಗತ್ಯವಿದ್ದ ಫೈರ್, ಡೆಸ್ಟಿನಿ ಅಂಬಿಯಲ್ಲಿತ್ತು. ಕಲಾವಿದನ ಬದುಕೇ ಹೀಗೆ. ಸರಿಯಾದ ಕತೆ, ಸರಿಯಾದ ಡೈರೆಕ್ಟರ್, ಸರಿಯಾದ ಕ್ಷಣದಲ್ಲಿ ಬಂದರೆ ಅದು ಅವನ ಬದುಕನ್ನೇ ಬದಲಾಯಿಸುತ್ತದೆ. ಇದು ಕೇವಲ ಅಂತ ಚಿತ್ರದ ಕಥೆಯಲ್ಲ, ಕನ್ನಡ ಸಿನಿಮಾ ಇತಿಹಾಸದ ಅಮಿತ ಪ್ರೇರಣಾದಾಯಕ ಅಧ್ಯಾಯ. ಇದೇ ಮಾಯಾವಿ ಕನ್ನಡದಿಂದ ಒಂದಿಷ್ಟು ರಹಸ್ಯ, ಒಂದಿಷ್ಟು ಸತ್ಯ, ಒಂದಿಷ್ಟು ಸಿನಿಮಾ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.